Hi friend, 2BHK flat ಬಗ್ಗೆ ನಾನು ಇನ್ನು ಮುಂದೆ ಸತತವಾಗಿ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತು 2BHK flat ಏನು ನಮ್ಮ ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ನಿರ್ಮಾಣ ಆಯ್ತವೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಸದ್ಯಕ್ಕೆ ಇದರಲ್ಲಿ ನೋಡ್ಕೊಂಬರ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಕರ್ನಾಟಕ ರಾಜ್ಯ ಸರ್ಕಾರ 2BHK flat ನಿರ್ಮಾಣ ಮಾಡ್ತಾ ಇದೆ ನಮ್ಮ ಬೆಂಗಳೂರಿನಲ್ಲಿ. 2BHK flat ಏನಾರ ತಾಳ ಅಂತಾರೋ ಈಗ ಸದ್ಯದಲ್ಲಿ ಆಕ್ಷನ್ ಹೇಳ್ತಾ ಇದ್ದಾರೆ. ಅಂದರೆ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ರೀಸೆಂಟಾಗಿ ವಿಡಿಯೋ ಮಾಡಿದೆ. ಆಲ್ಮೋಸ್ಟ್ ಇದು ಡಿಸೆಂಬರ್ ಎಂಡಿಂಗ್ ಇಲ್ಲ ಜನವರಿ ಹತ್ತತ್ರ ಇದು ಬರುತ್ತೆ ಅಂತ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಇಲ್ಲಿ ಸಾಕಷ್ಟು ಕಮೆಂಟ್ಗಳು ಕೇಳ್ತಾ ಇದ್ದಾರೆ. ಅಂದರೆ 2BHK ಫ್ಲ್ಯಾಟ್ಗೆ ತಾಳಕ್ಕೆ ಹೆಚ್ಚಿನ ಆಸಕ್ತಿ ಉಣ್ತಾ ಇದ್ದಾರೆ ಇಲ್ಲಿ ಒಬ್ಬ ಜನಗಳು ಅಂತಲೇ ಹೇಳ್ಬೋದು, ಫಲಾನುಭವಿಗಳು. ಸಾಕಷ್ಟು ಕಮೆಂಟ್ಗಳು ಒಂಥರ ಒಂಥರ ಕೇಳ್ತಾ ಇದ್ದಾರೆ ಕಮೆಂಟಲ್ಲಿ. ಫ್ರೆಂಡ್, ಅವ್ರಿಗೆಲ್ಲ ನಾನು ಆನ್ಸರ್ ಆದಷ್ಟು ಕೊಡ್ತಾಯಿದ್ದೀನಿ. ಫ್ರೆಂಡ್, ಇನ್ನು ಕೆಲವರು ಕೇಳ್ತಾ ಇದ್ದಾರೆ, ಆ ಕಮೆಂಟು ಸಹ ನಿಮಗೆ ತಿಳಿಸ್ತೀನಿ. ಮತ್ತು 2BHK flat ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿದ್ದಾವೆ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. 2BHK flat ಬೆಂಗಳೂರಿನಲ್ಲಿ ಮತ್ತೊಮ್ಮೆ ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ ಸಪ್ರೇಟಾಗಿ. ಅದ್ರ ಲೊಕೇಶನ್ ಸಮೇತನೇ ನಿಮಗೆ ಹಾಕ್ತೀನಿ. ಪಾರ್ಟ್ 1, ಪಾರ್ಟ್ 2 ಅಂತೇಳಿ ಎಷ್ಟು ನಮ್ಮ ಬೆಂಗಳೂರಿನಲ್ಲಿದ್ದಾವೋ ಅವೆಲ್ಲ ನಿಮಗೆ ಲೊಕೇಶನ್ ಸಮೇತನೇ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ಇದು ಹರಾಜು ಟೈಮಲ್ಲಿ ಡೇಟ್ ಬಿಟ್ಟಾಗ ಖಂಡಿತವಾಗಿ ನಾನು ಮಾಹಿತಿ ಕೊಡ್ತೀನಿ. ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ, ಅಂದರೆ ಜನವರಿ ತಿಂಗಳು ಅಂತ ತಿಳಿಸ್ತಾ ಇದ್ದಾರೆ ಪಕ್ಕ. ಅದರಲ್ಲಿ ಡೇಟ್ ದಿನಾಂಕ ಫಿಕ್ಸ್ ಮಾಡಿಲ್ಲ, ಯಾವ ಥರ ಡೇಟ್ ಯಾವಾಗ ಲಾಂಚ್ ಮಾಡ್ತಾರೆ, ಮತ್ತು ಇದು ಯಾವಾಗ ಹರಾಜು ಕರೀತಾರೆ, ಪ್ರಾರಂಭ ಆಗೋದು ಎಷ್ಟು, 15 ಲಕ್ಷದಿಂದ ಸ್ಟಾರ್ಟು ಅಂತ ಹೇಳ್ತಾರೆ. ಹರಾಜು ಬೀಟ್ ಎಷ್ಟು ಬರುತ್ತೆ ಅಂದಾಜು, ಅವ್ರ ಕೂಗ ಡಿಪೆಂಡ್ ಮೇಲೆ ಆಗುತ್ತೆ. ಸರ್ಕಾರ ಬಿಟ್ಟು ಒಬ್ಬರು 15, 18 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಕೂಗ ಬಿಟ್ಟು ಎಷ್ಟು ಬರುತ್ತೆ ಅನ್ನೋದು ಅವ್ರ ಕೂಗ ಪ್ರಕಾರ ಇಲ್ಲಿ ಹರಾಜು ಆಗುತ್ತೆ. ಅದ ನಂತರ ನಿಮಗೆ ಡೇಟು ಕನ್ಫರ್ಮ್ ಸರ್ಕಾರದವ್ರು ಫಿಕ್ಸ್ ಮಾಡಿದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಜನವರಿ ಅಂತೂ ಪಕ್ಕ ಅಂತ ತಿಳಿಸ್ತಾ ಇದ್ದಾರೆ. ಡಿಸೆಂಬರ್ ಎಂಡಿಂಗ್ ಅಥವಾ ಜನವರಿ ಪಕ್ಕ ಇದು. ಮತ್ತು ಇಲ್ಲಿ ಕಮೆಂಟಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಯಾಕೆ 2BHK ತಾಳೋರು ಇಲ್ಲಿ ಆಸಕ್ತಿ ಜಾಸ್ತಿ ಇರಬೇಕು ಬೆಂಗಳೂರಿನಲ್ಲಿ. ಆದಷ್ಟು ಇಲ್ಲಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ಸಿಕ್ಕಾಪಟ್ಟೆ ಕಮೆಂಟ್ಗಳು ಬರ್ತವೆ. ಎಲ್ಲರಿಗೂ ನಾನು ಖಂಡಿತವಾಗಿ ವಿವರ ಕೊಡ್ತೀನಿ. ನಿಮ್ಮ ಸದ್ಯಕ್ಕೆ ಒಂದು ಎರಡು ಕೇಳ್ತಾರೆ ಕ್ವಶನ್, ಅವರು ನಿಮಗೆ ಹೇಳ್ಬಿಡ್ತೀನಿ. ಲಿಟ್ಲ್ ಸ್ಟಾರ್ ಅಂತ ಕೇಳ್ತಾ ಇದ್ದಾರೆ, ಸರ್ 1BHK apply ಮಾಡಿದ್ದೀವಿ, ನಮಗೆ ಸಿಕ್ಕಿದೆ, ಬಟ್ 2BHK ಬೇಕು, ಅಂದರೆ 1BHK cancel ಮಾಡಬಹುದಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಅಂದರೆ ಇವರು 1BHK ಏನೋ ಇವರು ಲಿಟ್ಲ್ ಸ್ಟಾರ್ ಅವರು, ಸರ್ ನಮಗೆ 1BHK flat application ಹಾಕಿ ಇವರಿಗೆ ಆಲ್ರೆಡಿ ಸಿಕ್ಕಿದೆಯಂತೆ, ಬಟ್ ನಮಗೆ 2BHK flat ನಾವು ತಾಂಬೋದ, ಕ್ಯಾನ್ಸಲ್ ಮಾಡಿ 1BHK cancel ಮಾಡಿ 2BHK ತಾಂಬೋದ ಅಂತ ಇವರು ಕೇಳ್ತಾ ಇದ್ದಾರೆ. ಲಿಟ್ಲ್ ಸ್ಟಾರ್ ಅವರೇ, ನೀವು 1BHK application ಹಾಕಿ ಅಮೌಂಟ್ ಏನಾದ್ರು ಕಟ್ಟಿ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದೀರಾ, ಅಂತ ನೀವು ಕಮೆಂಟಲ್ಲಿ ಹಾಕ್ಬೇಕಾಯ್ತು. ಬಟ್ ಅಪ್ಲಿಕೇಶನ್ನು ಅಂತ ಕೇಳಿದ್ದೀರ. ನೋಡಿ, ನೀವೇನಾರ 2BHK ತಗೊಬೇಕು ಅಂದರೆ ತಗೊಬೋದು. ಈಗ ಹರಾಜು ಇರೋದ್ರಿಂದ ಇಲ್ಲಿ ಏನಿಲ್ಲ, 2BHK ಹರಾಜಲ್ಲಿ ನೀವು ತಗೊಬೋದು. ಇಲ್ಲಿ ಇವ್ರ ಪ್ರಕಾರ ತಿಳಿಸೋದು ನಿಮ್ಮ ಹರಾಜಲ್ವ, 1BHK flat cancel ಮಾಡ್ಕೋಬೋದು, ತೊಂದರೆ ಇಲ್ಲ. ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡಿ, ಇಲ್ಲ 2BHK ಹರಾಜು ಬಿಟ್ಟಾಗ ನಿಮಗೆ ಅಷ್ಟು ಅಮೌಂಟು ಪೇ ಮಾಡ್ಕೊಂಡು ತಾಂತೀನಿ ಅಂದರೆ ನೀವು ಹರಾಜಲ್ಲಿ ಕೂತ್ಕೊಂಡು ಇಲ್ಲಿ ನಂತರ ಇಲ್ಲಿ ಕ್ಯಾನ್ಸಲ್ ಮಾಡ್ಬೋದು. ಆ ಬೀಟ್ ಬಿಡ್ತಾರಲ್ಲ, ಆ ಮೂಮೆಂಟಲ್ಲಿ ನೀವು ಮಾಡ್ಬೋದು. ಇದು 1BHK cancel ಮಾಡ್ಕೊಂಡು 2BHK ನೀವು ಹರಾಜಲ್ಲಿ ಕೂಗ್ಬೋದು. ಆದರೆ ಮೊದಲು ಹರಾಜಲ್ಲಿ ಇದು ಕ್ಯಾನ್ಸಲ್ ಮಾಡ್ಕೊಂಡು ಅಲ್ಲೂ ನೀವು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅದು ಇಲ್ಲ ಇದು ಇಲ್ಲ ಅನ್ನಂಗಾಗುತ್ತೆ 1BHನು. ಹಾಗಾಗಿ ನೀವು ಆದಷ್ಟು 1BHK 2BHK ಕೂಗಿ ಅಲ್ಲಿ ಏನಾರ ನಿಮಗೆ ಓಕೆ ಆಗಿ ನೀವು ತಗೊಂಡ್ರೆ, ಇದು ನಿಮಗೆ ಬೇಡ ಅಂದರೆ ಕ್ಯಾನ್ಸಲ್ ಮಾಡಿ. ಇಲ್ಲಾಂದರೆ ನಿಮಗೆ ಇದು ಬೇಡಕ್ಕೆ ಬೇಡ ಅಂದರೆ ನೀವು ಕ್ಯಾನ್ಸಲ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ದುಡ್ಡು ನೀವು ಏನಾದ್ರು ಕಟ್ಟಿರೋ ಸಹ ಇವರು ಸರ್ಕಾರದಲ್ಲೇ ತಿಳಿಸಿದೆ, 1BHK flat ನೀವೇನಾರು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ರು ಕ್ಯಾನ್ಸಲ್ ಮಾಡಿದ್ರು ನಿಮಗೆ 25% ಹಿಡಿತಾರೆ. ನೀವು 1 ಲಕ್ಷ ರೂಪಾಯಿ ಕಟ್ಟಿದರೆ 25,000 ನಿಮಗೆ ಕಟ್ ಮಾಡಿ 75,000 ಅಕೌಂಟಿಗೆ ಹಾಕ್ತಾರೆ ನೀವೇನಾರು ಪೇ ಮಾಡಿದರೆ. ಇಲ್ಲ 50,000 ಕಟ್ಟಿದರೆ 12,500 ರೂಪಾಯಿ ಕಟ್ ಮಾಡಿ ನಿಮ್ಮ ಅಕೌಂಟಿಗೆ ಮಿಕ್ಕಿ ಚಿಲ್ಲರೆ ಅಕೌಂಟಿಗೆ ಹಾಕ್ತಾರೆ ನೀವು ಏನಾರ ಅಮೌಂಟ್ ಕಟ್ಟಿದರೆ. ಇಲ್ಲ ನಾವೇನು ಕಟ್ಟಿಲ್ಲ ಅಂತ ಅಂದರೆ ನೋ ಪ್ರಾಬ್ಲಮ್, ನೀವು ಡೈರೆಕ್ಟಾಗಿ 2BHK ಹರಾಜಲ್ಲಿ ನೀವು ಕೂಗ್ಬೋದು, ಕೂಗಿ ಮತ್ತೆ ಕ್ಯಾನ್ಸಲ್ ಮಾಡ್ಕೋಬೋದು ಅಂತ ನಾನು ತಿಳಿಸ್ತೀನಿ. ಏನು ತೊಂದರೆ ಇಲ್ಲ. ಈಗ ನಿಮ್ಮ ಬೇರೆ ನಿಮ್ಮ ಮಿಸ್ಸಸ್ ಹೆಸರಲ್ಲಿ ಏನಾರು ಅಪ್ಲಿಕೇಶನ್ ಹಾಕಿದರೆ ನೀವು 2BHK ತಗೊಳ್ಳಿ, ನಂತರ ಕ್ಯಾನ್ಸಲ್ ಮಾಡಿ ಅಂತ ನಾನು ತಿಳಿಸ್ತೀನಿ. ಬಟ್ ನಿಮ್ಗೆ ಅವಕಾಶ ಇದೆ, 1BHಯಿಂದ 2BHK ನೀವು ತಗೊಬೋದು ಅಂತ ನಾನು ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇದು ನಿಮ್ಗೆ ಅವಕಾಶ ಇರುತ್ತೆ. 1BHK cancel ಮಾಡಿ 2BHK ನೀವು ಹರಾಜು ಮುಂಚೆ ಥರ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಯ್ತು, ಅವಾಗ ನಿಮಗೆ ಕಷ್ಟ ಆಗೋದು. ಈಗ ಹರಾಜಲ್ವಾ, ಹರಾಜಲ್ಲಿ ನೀವು ತಗೊಬೋದು, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಆಪ್ಷನ್ ಇದೆ, ಕ್ಯಾನ್ಸಲ್ ಮಾಡಿ. ಕ್ಯಾನ್ಸಲ್ ಮಾಡ್ಬೇಕಾದ್ರೆ ನೀವು 2BHK ತಗೊಬೋದು, ತೊಂದರೆ ಇಲ್ಲ ಅಂತ ನಾನು ತಿಳಿಸ್ತೀನಿ. ಲಿಟ್ಲ್ ಸ್ಟಾರ್ ಅವರೇ. ನೆಕ್ಸ್ಟು ಇವ್ರು ಕೇಳ್ತಾ ಇದ್ದಾರೆ, ಏನೋ ಇವರು ಸರಸ್ವತಿ ಅಂತ ಕೇಳ್ತಾ ಇದ್ದಾರೆ. ಸರ್, ನಾವು APL BPL card ಇಲ್ಲದವರು ಆಪ್ಷನ್ನಲ್ಲಿ ತಗೋಬಹುದಾ ಅಂತ ಇವ್ರು ಕೇಳ್ತಾ ಇದ್ದಾರೆ. ಅಂದರೆ ಸರಸ್ವತಿ ಅವರು, ಸರಸ್ವತಿ ಮೇಡಮ್ ಅವರೇ, ನೀವು APL card ಮತ್ತು BPL card ಎರಡೂ ಇಲ್ಲ, ನಾವು ಹರಾಜಲ್ಲಿ ತಗೊಬೋದಾ ಅಂತ ಕೇಳಿಸ್ತಾರೆ. ಫ್ರೆಂಡ್, ಇಲ್ಲಿ ನಾವು ನಮ್ಮ ಕಣ್ಣಾಗೆ ವಿಚಾರಿಸಿದಾಗ APL card BPL card ಏನಿಲ್ಲ, ನಿಮ್ಮದು ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು ಅಂತ ಇವರು ಕೇಳಿದ್ರು, ಹೇಳಿದ್ದಾರೆ. ಇದು ನಿಘಂಟವಾಗಿ ಇನ್ನು ಜನವರಿ ಮೂಮೆಂಟಲ್ಲಿ ಅವರು ಆನ್ಲೈನಲ್ಲಿ ಅಪ್ಲಿ ಬಿಟ್ಟಾಗ ಇದಾಗುತ್ತೆ. ಮತ್ತು ಹರಾಜಲ್ವ ಇದು, ಹರಾಜರು ಇದು ಅವಶ್ಯಕತೆ ಇಲ್ಲ ಅಂತ ಇದೆ. ಯಾಕೆ 3 ಲ್ಯಾಕ್ಸು ಇನ್ಕಮ್ ಇರೋರು ಅಂತ ತಿಳಿಸ್ತಾ ಇದ್ದಾರೆ. ಹರಾಜಿರೋದ್ರಿಂದ ಇದು ನಿಮ್ಮ ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು, ನಮಗೆ APL card, BPL card ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ತಿಳಿಸಿದ್ದಾರೆ. ಈ ಮುಂಚೆ ಆದರೆ 14 ಲಕ್ಷ ರೂಪಾಯಿ ಇತ್ತು. ಅವಾಗ BPL card ಇರಲೇಬೇಕು ಅಂತ ಕಂಡೀಷನಲ್ಲಿತ್ತು. ಈಗ ಅದನ್ನ ಕಿತ್ತಾಕಿ ಹರಾಜು ಬೀಟ್ ಇರೋದ್ರಿಂದ ನಿಮಗೆ ಆಧಾರ್ ಕಾರ್ಡ್ ಅಂತ ಅಂದು ಯಾರಾದರೂ ಹರಾಜಲ್ಲಿ ತಗೊಬೋದು ಅಂತ ಇವರು ಕ್ಲಿಯರಾಗಿ ತಿಳಿಸಿದ್ದಾರೆ. ಆ ಫ್ರೆಂಡ್, ನಿಮಗೆ ನಾನು 2BHK ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಮತ್ತು ಜನವರಿ ಮೂಮೆಂಟಲ್ಲಿ ನಿಮಗೆಲ್ಲ ಮಾಹಿತಿ ಹೊರಬೀಳುತ್ತೆ. ಸರ್ಕಾರ ಇನ್ನೂ ಡಿಸಿಷನ್ ತಗೊಂಡಿದೆ, ಇಷ್ಟು ಹೇಳ್ಬೋದು. ಜನವರಿ ತಿಂಗಳಲ್ಲಿ ಏನು ಡಿಸಿಷನ್ ಇನ್ನೂ ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ. ಖಂಡಿತವಾಗಿ ಎಲ್ಲ ಸಂಪೂರ್ಣವಾಗಿ ಆದಷ್ಟು 2BHK ಬಗ್ಗೆ ಕಲೆಕ್ಟ್ ಮಾಡಿ ನಿಮಗೆ ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ನಿಮಗೆ 2BHK ಇಷ್ಟು ಮಾತ್ರ ನಾನು ತಿಳಿಸೋಕ್ಕೆ ಇಷ್ಟ ಇರ್ತೀನಿ. ಇನ್ನು ಬೇರೆಯವರು ಸಹ ಆಸಕ್ತಿ ಜನ ಕೇಳ್ತಾರೆ, ಸರ್, ಬೆಂಗಳೂರಿನಲ್ಲಿ ನಾವು ಎಲ್ಲೆಲ್ಲಿ ಸಿಗುತ್ತೆ ಅಂತ. ಅದು ಸಪ್ರೇಟಾಗಿ ನಾನು ವೀಡಿಯೋ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬೆಂಗಳೂರಲ್ಲಿ ಒಂದು ಮೂರು ಮೂರು ಕ್ಷೇತ್ರ, ಯಾಕಂದರೆ ಎಲ್ಲ ಕ್ಷೇತ್ರದವು ಒಂದೇ ಸರಿ ಹಾಕಿದ್ರೆ 20 ಹಾಫ್ ಆನ್ ಅವರ್ ಮೇಲೆ ಆಗ್ಬಿಡುತ್ತೆ. ಹಾಗಾಗಿ ಒಂದು ಮೂರು ಕ್ಷೇತ್ರದ ಒಂದೊಂದು ವೀಡಿಯೋದಲ್ಲಿ ನಾನು ಹಾಕಿ ಲಿಂಕ್ ಸಮೇತನೇ ನಿಮಗೆ ವಿಷಯ ತಿಳಿಸ್ತೀನಿ. ವಿಸಿಟ್ ಮಾಡೋಂಥವ್ರು ಹೋಗಿ ವಿಸಿಟ್ ಮಾಡ್ಕೊಬೇಡಿ. ಖಾಲಿ ಇರೋ ಕಡೆ ಮಾತ್ರ ನಾನು ತಿಳಿಸ್ತೀನಿ. ಇನ್ನು ಫಿಲಪ್ ಆಗಿರೋ ಕಡೆ ನಾನು ಆದಷ್ಟು ಹಾಕಲ್ಲ. ಫ್ರೆಂಡ್, ಈಗ ನಿಮಗೆ ಏನಪ್ಪ ಅಂತ ತಿಳಿಸಿದ್ರೆ, ಈಗ 2BHK flat ಬಗ್ಗೆ ಸರ್ ನಿಮಗೆ ಸರ್ ಒಂದು ಸುಮಾರು ಜನ ಕೇಳಿದ್ರೆ, ಸರ್ ಲಿಂಕು ನೀವು ಯಾಕೆ ಹಾಕ್ತಿಲ್ಲ, ಲಿಂಕ್ 2BHK flat link ತೋರಿಸಿ ಅಂತ ಹೇಳಿ ಕೇಳ್ತಾಯಿದ್ರು. ಆ 2BHK ಫ್ಲ್ಯಾಟ್ದು ಲಿಂಕು ನಾನು ಖಂಡಿತವಾಗಿ ಈ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದ ಲಿಂಕು, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ಲಿಂಕು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ನೀವು ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ ಅಥವಾ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ನೇರವಾಗಿ 1BHA, 2BHA ಎರಡು ಲಿಂಕ್ ಇರುತ್ತೆ. 1BHA ಮತ್ತು 2BHA ಎರಡು ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಅಲ್ಲಿ ಅರ್ಜಿ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ನೋಡ್ಬೋದು. 2BHA, 1BHA ಬೇಕಾದ್ರೆ ನೀವು ಅಪ್ಲಿಕೇಶನ್ ಹಾಕಬೋದು. ಯಾಕೆಂದರೆ ಅದು ಆಪ್ಷನ್ನು ಇನ್ನೂ ತಂದಿಲ್ಲ ಅಪ್ಲಿಕೇಶನಲ್ಲಿ. 1BHA ಮಾತ್ರ ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ಫ್ಲಾಟ್ಗಳು ಬುಕ್ಕಿಂಗ್ ಇರ್ತವೆ, ಮತ್ತು ಅದರಲ್ಲಿ ಆಪ್ಷನ್ಗಳು ಇರುತ್ತೆ. 1BHA ನೀವು ಅರ್ಜಿ ಸಲ್ಲಿಸೋದಿದ್ರೆ 1BHA ನೀವು ಸಲ್ಲಿಸ್ಕೋಬೋದು. 1BHA ಫ್ಲಾಟ್ದು ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಮತ್ತು ಈ ಸ್ಕ್ರೀನಲ್ಲೂ ನಿಮ್ಗೆ ತೋರಿಸ್ತಾ ಇರ್ತೀನಿ. ಫ್ರೆಂಡ್, ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರು ನೇರವಾಗಿ ಲಿಂಕ್ಗಳು ನಾನು ಕೊಟ್ಟಿರ್ತೀನಿ. ರಾಜೀವ್ ಗಾಂಧಿ ವಸತಿ ನಿಮ್ಗೆ ಲಿಂಕ್ ನಾನು ಕೊಟ್ಟಿರ್ತೀನಿ. ಹಾಗೆ ಸರ್ಕಾರಿ ಯೋಜನೆ ಇದು, ಆ ಬಡವರಿಗೆ ಒಂದು ಸ್ವಲ್ಪ ಉಪಯೋಗ ಆಗಲಿ ಅಂತಲೇ ನಾನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಯಾವ ಉದ್ದೇಶಕ್ಕೂ ಅಂತೂ ಇಲ್ಲ. ಈಗ ನೋಡಿ, ಒಂದು ಏರಿಯಾಕ್ಕೆ ನಾವು ಹೋಗಿ ವಿಡಿಯೋ ಮಾಡಿದ್ರೆ ಮಿನಿಮಮ್ 300 ರೂಪಾಯಿಂದ 400 ರೂಪಾಯಿ ಖರ್ಚಾಗುತ್ತೆ. ಬಟ್ ನಮಗೆ ಯೂಟ್ಯೂಬಲ್ಲಿಂದ ಅಮೌಂಟ್ ಬರುತ್ತೆ. ಬಟ್ ಅದು ಬರೋದ್ರು 40, 50, 100 ಒಳಗಡೆ ಬರುತ್ತೆ ಲಾಸ್ಟ್ ನಮಗೆ. ಆದರೂ ಇದು ಮುಂಚೆಯಿಂದನೂ ನಾನು ಸುಮಾರು ಒಂದು 5 ವರ್ಷದಿಂದನೂ ಸಹ ಫಸ್ಟ್ ಪ್ರಥಮವಾಗಿ ನಾನು ಯೂಟ್ಯೂಬ್ ಓಪನ್ ಮಾಡಿತ್ತು 1BHA flat ರಾಜೀವ್ ಗಾಂಧಿ ವಸತಿ ನಿಗಮ ಅಂದರೆ ಅದು ನಾವೇ, ಯಾರ ಚಾನಲ್ ಇಲ್ಲ. ಬೇಕಾದ್ರೆ ಹಳಬ್ರು ಬುಕ್ಕಿಂಗ್ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿರ್ತಾರಲ್ಲ, ಸಾಕಷ್ಟು ಜನ ಕೇಳಿ.
ನಮ್ಮದು 1 BHK flat ಬಗ್ಗೆ, ರಾಜೀವ್ ಗಾಂಧಿ 1 BHK ಆಗಲಿ, 2 BHK ಆಗಲಿ, ಅತಿ ಹೆಚ್ಚು ನಾನು ಇದ್ರ ಬಗ್ಗೆ ಮಾಡ್ತಿದ್ದನ್ನು ನಾನು ಬಿಟ್ಟರೆ ಇನ್ಯಾರೂ ಇಲ್ಲ. ಇತ್ತೀಚೆಗೆ ಸುಮಾರು ಜನ ಇರ್ಬೋದು, ಬಟ್ ನಮ್ಮ ಈಗ ಸದ್ಯಕ್ಕೆ 4 ವರ್ಷದಿಂದ ಕಂಟಿನ್ಯೂಸ್ ಆಗಿ ನಾನು ಇದ್ರ ಬಗ್ಗೆ ಮಾಹಿತಿ ಕೊಟ್ಕೊಂಡು ಬರ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಅದು ಮುಖ್ಯ ಅಲ್ಲ. ಈಗ ನಿಮಗೆ ಏನೇ ಮಾಹಿತಿ, 2 BHK flat ಮಾಹಿತಿ ಬೇಕಂದರೆ 100% ಇನ್ನು ಸ್ವಲ್ಪ ದಿನದಲ್ಲೇ ಎಲ್ಲ ಮಾಹಿತಿ ಹೊರಬೀಳುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಅಂದಾಜು ಲೆಕ್ಕಾಚಾರ ಹೇಳಿದ್ರೆ ಒಂದು ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್, ಅಂದಾಜು ಲೆಕ್ಕಾಚಾರ ನೋಡಿ, 15 ಲಕ್ಷ ಬೀಟ್ ಹೋಗುತ್ತೆ, 18 ಲಕ್ಷ ಬೀಟ್ ಹೋಗುತ್ತೆ ಅಂತಾರೆ. ಅಂದಾಜು 20 ಲಕ್ಷದ ಒಳಗೆ ಏನೋ ಹೋಗ್ಬೋದೇನೋ ಇದು ಅಂತಲೇ ಹೇಳ್ಬೋದು. 15, 16, 18, 20ರ ಒಳಗಡೆ ಹೋಗ್ಬೋದು. ಈಗ 14 ಲಕ್ಷ ಹಿಂದೆ ಮಾಡಿದರು 2 BHK flat. ಹೆಚ್ಚು ಕಮ್ಮಿ ಹರಾಜಲ್ಲಿ ಕೂಗೋದ್ರಿಂದ ಹರಾಜಲ್ಲಿ ಎಷ್ಟು ಹೋಗುತ್ತೋ ಅಷ್ಟು ಫಿಕ್ಸ್ ಮಾಡಿರ್ತಾರೆ ಅಂತ ನಾನು ತಿಳಿಸ್ತೀನಿ. ಬಟ್ ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಿನಲ್ಲಿ ಸುಮಾರು ಕಡೆ ಇದೆ 2 BHK, ಜಾಸ್ತಿ ಏನಿಲ್ಲ, ಅಷ್ಟಿದೆ. ಒಳ್ಳೊಳ್ಳೆ ಏರಿಯಾದಲ್ಲಿ, ಒಂದು ಕೆ ನಾರಾಯಣಪುರದಲ್ಲಿ ಇರ್ಬೋದು, ಗುಡಿಮಂಗಲ ಫಿಲಪ್ ಆಗಿದ್ದಾವೆ, ಕೆ ನಾರಾಯಣಪುರನೂ ಡೌಟೆ. ಸುಮಾರು ಜನ ಅಷ್ಟು ಜನ ಕ್ಯಾನ್ಸಲ್ ಮಾಡಿರ್ತಾರೆ, ಅಂಥವು ಸಹ ಚಿಕ್ಕ ಚಾನ್ಸಸ್ ಇರುತ್ತೆ. ಗಾಣಿಗಹಳ್ಳಿ, ಚಿಕ್ಕಬಾಣಾವರದ ಹತ್ರ ಗಾಣಿಗಹಳ್ಳಿ. ಸುಮಾರು ಜನ ಕೇಳಿದ್ರೆ, ಸರ್, 2 BHK flat Yeshwanthpur, ದಾಸರಹಳ್ಳಿಯಲ್ಲಿ.